ನಮಸ್ಕಾರ. ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆ, ಸರ್ಕಾರಿ ಪ್ರೌಢಶಾಲೆ ಭೀಮನಹಳ್ಳಿ. ನಾನು ರಾಘವೇಂದ್ರ ಹಳಪೇಟೆ, ವಿಶೇಷ ನಾಟಕ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು 22ನೇ ಸರಣಿಗೆ ನಮ್ಮ ಜೊತೆಗೆ ಅತಿಥಿಗಳಾಗಿ ಬಂದಿರುವಂತಹ ಕಲ್ಯಾಣಿ ಭಜಂತ್ರಿ, ಜನಪದ ಕಲಾವಿದರು, ನಾಟಕ ನಿರ್ದೇಶಕರು, ರಂಗ ಸಂಗೀತ ನಿರ್ದೇಶಕರು, ನಟರು, ಮಕ್ಕಳ ಜೊತೆಗೆ ತುಂಬ ಆಸಕ್ತಿದಾಯಕವಾಗಿ ಕೆಲಸ ಮಾಡ್ತಾ ಕಲಬುರಗಿಯಲ್ಲಿ ಅಲ್ಲ, ಕರ್ನಾಟಕದಲ್ಲಿ ರಂಗಭೂಮಿಯನ್ನು ಬೆಳೆಸ್ತಾ ಕಟ್ತಾ ಬಂದಿರುವಂಥ, ಪ್ರತ್ಯಕ್ಷವಾಗಿ ನಮ್ಮ ಜೊತೆಗೆ ಇರುವಂಥ ಕಲ್ಯಾಣಿ ಭಜಂತ್ರಿ ಅವರಿಗೆ ನಾವು ನಮ್ಮ ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆಯ ಪರವಾಗಿ ಅವರನ್ನ ಸ್ವಾಗತವನ್ನ ಮಾಡ್ಕೊಳ್ತೇವೆ. ನಮಸ್ಕಾರ ಸರ್.
ಧನ್ಯವಾದಗಳು ಸರ್.
ಈ 22ನೇ ಸರಣಿಗೆ ನಮ್ಮ ಮುಂದೆ ಇರುವಂತಹ ಕಲ್ಯಾಣಿ ಭಜಂತ್ರಿ ಅವರು ನಮ್ಮ ಈ ವಾರಕ್ಕೊಂದು ಕಥೆಯ ಬಗ್ಗೆ ಅವರದೇ ಆಗಿರುವಂತಹ ಅನಿಸಿಕೆಗಳನ್ನ ಹೇಳಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತೀವಿ.
ಧನ್ಯವಾದಗಳು ಸರ್. ಮೊಟ್ಟ ಮೊದಲಿಗೆ ಸರ್ಕಾರಿ ಶಾಲೆ ಭೀಮನಹಳ್ಳಿ, ತಾಲೂಕಾ ಚಿತ್ತಾಪುರ, ಜಿಲ್ಲಾ ಕಲಬುರಗಿ, ಈ ಶಾಲೆಯ ಶಿಕ್ಷಕರಿಗೂ ಹಾಗೂ ನಿಮ್ಮ ಎಲ್ಲ ಮುದ್ದು ಮಕ್ಕಳಿಗೂ ನನ್ನ ನಮಸ್ಕಾರಗಳು. ನಾನು ಹೇಳೋದಿಷ್ಟೇ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಇತ್ತೀಚೆಗೆ ತಾವು ಆ ಶಾಲೆಗೆ ಹೋದ್ಮೇಲೆ ನೋಡ್ತಾ ಇದ್ದೀನಿ. ಮತ್ತೆ ಹಿಂದೆ ನೀವು ಸರ್ಕಾರಿ ಶಾಲೆ ಕಾಳಗಿಯಲ್ಲಿ ಮಾಡಿದಾಗಲೂ ನಾನು ಗಮನಿಸ್ತಾ ಬಂದಿದ್ದೀನಿ ಸುಮಾರು ದಿವಸದಿಂದ. ಪ್ರತಿಯೊಂದು ಸಂಚಿಕೆಯಲ್ಲಿ ತಾವು ಭಿನ್ನ ಭಿನ್ನವಾಗಿ ಕಲೆ ಸಾಹಿತ್ಯ ಬಗ್ಗೆ ತಾವು ಸಂಚಿಕೆ ಮಾಡ್ತಾ ಇದ್ದೀರಿ. ನಾನು ನೋಡಿದ್ದೀನಿ ಎಲ್ಲ. ಈ ಥರ ಮಾಡೋದ್ರಿಂದನೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಬೆಳವಣಿಗೆ ಉತ್ತಮವಾಗಿ ಇರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾವು ಚಿಕ್ಕವರಾಗಿದ್ದಾಗ ನಾವು ಶಾಲೆ ಕಲಿಯೋ ಟೈಮಲ್ಲಿ ಈ ಥರ ಚಟುವಟಿಕೆಗಳು ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಕಡೆ ಇದೆ, ಎಲ್ಲಿ ರಂಗ ಶಿಕ್ಷಕರು ಇದ್ದೀರಿ, ಎಲ್ಲಿ ಸಂಗೀತ ಶಿಕ್ಷಕರು ಇದ್ದೀರಿ, ಅಲ್ಲಿ ಉತ್ತಮವಾದ ಶಿಕ್ಷಣ ಇದೆ ಅಂತ ನಾನು ಗಮನಿಸಿದ್ದೀನಿ ಕೂಡ. ಬೇರೆ ಕಡೆಗೆಲ್ಲ ಹೋಗಿದ್ದೀನಿ, ಎಲ್ಲ ರಂಗ ಗೆಳೆಯರ ಜೊತೆಗೆಲ್ಲ ಒಡನಾಟ ಇದ್ದರಿಂದ ಎಲ್ಲ ಕಡೆಗೆ ಹೋಗಿದ್ದೀನಿ.
ಹಾಗಾಗಿ ನಿಮ್ಮ ಭೀಮನಹಳ್ಳಿ ಶಾಲೆಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಈ ಥರ ಕೆಲಸ ಮಾಡೋದ್ರಿಂದ ಸರ್ಕಾರಿ ಶಾಲೆಯ ಮಕ್ಕಳು ಅವರ ಈ ಏನು ಕಲೆ, ಸಾಹಿತ್ಯ, ಸಂಗೀತ ಮತ್ತು ಇದು ಏನಿದೆ ಅವರಿಗೆ ಪೂರಕವಾಗಿದೆ. ಎದಕ್ಕಂದರೆ ಅವರ ಓದಿನ ಜ್ಞಾಪಕ ಶಕ್ತಿ ಏನಿದೆಯಲ್ಲ ಅದಕ್ಕೆ ಇದು ಮುಖ್ಯ. ಯಾವ ಶಾಲೆಯಲ್ಲಿ ರಂಗ ಶಿಕ್ಷಕರು ಮತ್ತು ಸಂಗೀತ ಶಿಕ್ಷಕರು, ಚಿತ್ರಕಲೆ ಶಿಕ್ಷಕರು ಇದ್ದಾರೆ ಅಲ್ಲಿ ಈ ಏನು ನಮ್ಮ ಸಾಂಸ್ಕೃತಿಕ ಕ್ಷೇತ್ರದ ಏನು ಅಲ್ಲಿ ಜನ ಇದ್ದಾರೆ ಅಲ್ಲಿ ಸರ್ವತೋಮುಖ ಬೆಳವಣಿಗೆ ಆಗ್ತಾ ಇದೆ.
ನೃತ್ಯ ಶಿಕ್ಷಕರು
ಯಾಕಂದ್ರೆ ಅಲ್ಲಿ ಎಲ್ಲ ಶಿಕ್ಷಕರು ಇರ್ತಾರೆ, ಅವರವ್ರದ ಸಬ್ಜೆಕ್ಟ್ ಟೀಚರ್ಸ್ಗಳು ಅವರವ್ರೇ ಪಾಠ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಈ ಥರ ನಮ್ಮ ಕಲೆಗೆ ಸಂಬಂಧಪಟ್ಟ ಶಿಕ್ಷಕರು ಇದ್ದಾಗ ಅಲ್ಲಿ ಇನ್ನೂ ಉತ್ತಮವಾದ ಶಿಕ್ಷಣ ಬೆಳೆಯುತ್ತೆ ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ನಾವು ಸುಮಾರು ಕಡೆಗೆ ನೋಡಿದ್ದೀವಿ, ಸರ್ಕಾರಿ ಶಾಲೆಗಳಲ್ಲಿ ನೋಡಿದ್ದೀವಿ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ಮಾಡೋದ್ರಿಂದ ನಾನು ಹೇಳ್ದಲ್ಲ, ಅವರ ಸರ್ವತೋಮುಖ ಬೆಳವಣಿಗೆ ಆಗ್ತದೆ ಅಂತ.
ಸರ್, ಮತ್ತೆ ನಮ್ಮ ಮಕ್ಕಳಿಗೆ ಈ ಪ್ರತಿ ವಾರನೂ ನಾವು ವಾರಕ್ಕೊಂದು ಕತೆ ಅನ್ನುವಂಥ ಒಂದು ಸರಣಿಯನ್ನ ತಗೊಂಡು ಬರ್ತಾ ಇದ್ದೀವಿ.
ಹೌದು
ಸೊ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಸರ್ಕಾರಿ ಶಾಲೆಗಳಲ್ಲಿ ಸ್ವತಃ ಮಕ್ಕಳು ತಾವೇ ಕಥೆಗಳನ್ನು ಬರೀತಾ ಇರುವಂಥದ್ದು, ಕವನಗಳ ರಚನೆ ಮಾಡ್ತಾ ಇದ್ದಾರೆ.
ಹೌದು
ಮುಂದಿನ ದಿನಗಳಲ್ಲಿ ನಾಟಕ ಬರೆಯುವಂಥ ಒಂದು ಹೊಸ ಪ್ರಯತ್ನವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಸೊ ಇದರ ಬಗ್ಗೆ ತಮ್ಮ ಅನಿಸಿಕೆ, ತಮ್ಮ ಅಭಿಪ್ರಾಯ, ಅಥವಾ ನನ್ನ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೆ ನೀವು ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಸರ್ಕಾರಿ ಶಾಲೆ ಮಕ್ಕಳಿಗೆ ಅಲ್ಲ, ನಾನು ಸರ್ಕಾರಿ ಶಾಲೆಯಲ್ಲೇ ಓದೇ ದೊಡ್ಡವನಾಗಿರೋದು.
<laughs>
ನಾನು 1ನೇ ತರಗತಿಯಿಂದ ನಾನು BA ಏನು ಮುಗೀತು, PG drama diploma course ಮಾಡೋವರೆಗೂ ನಾನು ಸರ್ಕಾರಿಯ ಸಂಸ್ಥೆಯಲ್ಲೇ ಕಲ್ತಿದ್ದು. ಹಾಗಾಗಿ ಇವತ್ತು ನಾನೇ ಉದಾಹರಣೆ. ಯಾಕಂದ್ರೆ ನಾನು ಬಾರಿಸೋದು ಮೂಲತಃ ನಮ್ಮದು ಭಜಂತ್ರ ಕುಟುಂಬ ಇದ್ದರೆ ಬಾರಿಸ್ತಾರ ಬಡಿತಾರ, ಏನು ಶಾಲೆ ಕಲ್ತರು ಏನು ಅಂತ. ಈ ಶಾಲೆ ಬಾರಿಸೋ ಬಡ ವಿದ್ಯಾರ್ಥಿಯನ್ನೇ ಒಂದು ಹಳ್ಳಿಯಿಂದ ದಿಲ್ಲಿವರೆಗೂ, ರಾಷ್ಟ್ರಪತಿ ಭವನದವರೆಗೂ ನಾನು ತಲುಪಿದ್ದೇನೆ. ಅದು ನಮ್ಗೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ಈ ರಂಗಭೂಮಿಯಿಂದನೇ ನನಗಿಷ್ಟು ಧೈರ್ಯ ಬರೋಕ್ಕೆ ಕಾರಣ. ನಾನೊಬ್ಬ ಸಾಮಾನ್ಯ ಹಳ್ಳಿಯಲ್ಲಿ ಬೆಳೆದಂಥ ಹುಡುಗ. ಆಮೇಲೆ ನಾನು ಹೈಯರ್ ಎಜುಕೇಷನ್ಗೆ ಸಿಟಿಗೆ ಬಂದೆ. ನನ್ನ ತಂದೆಯವ್ರ ಜೊತೆಗೆ ಬಂದು ನಾನು ಇಲ್ಲೇ ಉಳ್ಕೊಂಡೆ. ಹಾಗಾಗಿ ನಾನು ಹಾಸ್ಟೆಲಲ್ಲಿ ಇದ್ದರಿಂದ ಈ ಸಿಟಿಯಲ್ಲಿ ಉಳಿದೆ. ಪ್ರತಿ ನನಗೆ ಮಾತೇ ಆಡೋಕೆ ಬರ್ತಿಲ್ಲ. ನಾನು PUC second ಇಯರ್ವರೆಗೂ, ತಾವು PUC second ಇಯರಲ್ಲಿ ನಮ್ಮ ಗೆಳೆಯರಾಗ್ಬಿಟ್ರಿ. ಆದರೆ ಅಲ್ಲಿವರೆಗೂ ನಾನು ಒಂದೇ ಒಂದು ಮಾತಾಡ್ತಾ ಇರಲಿಲ್ಲ. ನನಗೆ ಬರೀ ನಮ್ಮ ತಂದೆಯವ್ರ ಜೊತೆಗೆ ಬಾರ್ಸಕ್ಕೆ ಹೋಗೋದು ಮತ್ತೆ ಶಾಲೆಗೆ ಹೋಗೋದು ಬಿಟ್ರೆ, ಶಾಲೆಯಲ್ಲಿ ಕ್ವಶನ್ಗೆ ಆನ್ಸರ್ ಕೇಳಿದ್ರೆ, ಪ್ರಶ್ನೆಗೆ ಆನ್ಸರ್ ಕೇಳಿದ್ರೆ ನನಗೆ ಹೇಳಕ್ ಬರ್ತಾ ಇರ್ಲಿಲ್ಲ. ನಾನು ಅವಾಗ ಧೈರ್ಯನೂ ಎದ್ನಿಂತು ಹೋಗಿ ಬೋರ್ಡ್ ಮೇಲೂ ಬರೀಲಿಕ್ಕೂ ಆಗ್ತಿಲ್ಲ. ಅದು ಓದ್ತಿದ್ದೆ, ಬರೀತಿದ್ದೆ, ಎಕ್ಸಾಮಲ್ಲಿ ಪಾಸ್ ಆಗ್ತಿದ್ದೆ. ಆದರೆ PUC second year ಆದ್ಮೇಲೆ ನಾನು ಏನು ರಂಗಭೂಮಿಗೆ ಬಂದೆ, ಆ ರಂಗಭೂಮಿಗೆ ಬಂದ ಮೇಲೇ ನನಗೆ 4 ಜನರ ಜೊತೆಗೆ ಹೇಗೆ ಮಾತಾಡಬೇಕು, ಯಾವ ರೀತಿ ಮನುಷ್ಯನ ಸರ್ವತೋಮುಖ ಆಗ್ತದ ಅಂತ ಆ ಬೆಳವಣಿಗೆ ಆಗ್ತದ ಅನ್ನೋದು ರಂಗಭೂಮಿಗೆ ಬಂದ ಮೇಲೆನೆ ಗೊತ್ತಾಗಿರೋದು.
ಬೆಳವಣಿಗೆ.
ನಾನು ರಂಗಭೂಮಿಗೆ ಬಂದ ಮೇಲೆನೆ ನಾನು NCCಯಲ್ಲಿ ಈ ಸಂಗೀತ ವಿಭಾಗದಿಂದ ಪರೇಡ್ ಮಾಡಿ ನಾನು ರಾಷ್ಟ್ರಪತಿ ಅವರ ಎದುರುಗಡೆ ಪರೇಡು ಮಾಡಿದೆ. ಮತ್ತು ಅಲ್ಲಿ ಇಡೀ ಭಾರತ ದೇಶದ ಎಲ್ಲ ರಾಜ್ಯಗಳಿಂದ ಬಂದಂಥ ಏನು ವಿದ್ಯಾರ್ಥಿಗಳ ಜೊತೆ ಕಾಂಪಿಟೇಷನ್ ಮಾಡಿ ಅಲ್ಲಿ ರಾಷ್ಟ್ರೀಯ ನಾಯಕ ತಂಡದ ನಾಯಕನಾದೆ. ಯಾಕಂದ್ರೆ ಮಾತೇ ಬರ್ಲಾರ್ದ ಒಬ್ಬ ವಿದ್ಯಾರ್ಥಿ ಸರ್ಕಾರಿ ಶಾಲೆಯಲ್ಲಿ ಕಲ್ತವನೇ ಆ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಯಾಕೆ ಸಾಧ್ಯ ಆಯ್ತು ಅಂದ್ರೆ ಈ ರಂಗಭೂಮಿ, ಕಲೆ, ಸಾಹಿತ್ಯನೇ ನನಗೆ ಧೈರ್ಯ ತಂದು ಕೊಟ್ಟಿರೋ ಸ್ಫೂರ್ತಿ ಆಗಿದೆ ಸರ್.
ಸರ್, ಮತ್ತೆ ನನ್ನ ಮಕ್ಕಳಿಗೆ ನೀವು ಏನನ್ನ ಹೇಳಿಕ್ ಇಷ್ಟಪಡ್ತೀರಿ? ವಾರಕ್ಕೊಂದು ಕಥೆಯ ಬಗ್ಗೆ ಆಗಿರ್ಬೋದು, ನಮ್ಮ ಸರಣಿಗಳ ಬಗ್ಗೆ ಆಗಿರ್ಬೋದು, ಅಥವಾ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತಹ ಮಕ್ಕಳ ಬಗ್ಗೆ ಆಗಿರ್ಬೋದು.
ಸರ್, ತಮ್ಮ ಮಕ್ಕಳಿಗೆ, ತಮ್ಮ ಮಕ್ಕಳು ನನ್ನ ಮಕ್ಕಳೇ. ಆದರೆ ನಾನು ಹೇಳೋದೇನೆಂದ್ರೆ, ಈಗಾಗಲೇ ಆ ಶಾಲೆಯಲ್ಲಿ ತಾವು ಚಟುವಟಿಕೆ ಪ್ರಾರಂಭ ಮಾಡಿದ್ದೀರಿ. ನಾನು ನೋಡಿದ್ದೀನಿ, ಸುಮಾರಷ್ಟು ಸಂಚಿಕೆಗಳು ನೋಡಿದ್ದೀನಿ. ಅವರು ಕಲೆ ಬಗ್ಗೆ ಸಾಹಿತ್ಯಿಕವಾಗಿಯೂ ಇದ್ದಾರೆ, ಸಂಗೀತ ಇದ್ದಾರೆ, ನಾಟಕ ಮಾಡಿದ್ದಾರೆ. ಇವತ್ತಿನ ದಿವಸ ನಾನು ಹೆಂಗೆ ಒಬ್ಬ ಹಳ್ಳಿಯಿಂದ ಬಂದು ದಿಲ್ಲಿವರೆಗೂ ನಾನು ಹೋಗಿ ಬಂದಿದ್ದೀನಿ, ಆ ರೀತಿ ನಿಮ್ಮ ಶಾಲೆಯಲ್ಲೂ ಸುಮಾರಷ್ಟು ವಿದ್ಯಾರ್ಥಿಗಳು ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಅದಾರೆ. ಹೇಗೋ ತಾವು ಅಲ್ಲಿ ಇದ್ದೀರಿ. ಅಲ್ಲಿ ಎಷ್ಟು ದಿವಸ ತಮ್ಮನ್ನ ಸರ್ಕಾರ ಇಳಿಸುತ್ತೋ ಅಲ್ಲಿವರೆಗೂ ತಾವು ಅಲ್ಲಿ ಒಳ್ಳೆ ಕೆಲಸ ಮಾಡ್ರಿ. ನಿಮ್ಮ ವಿದ್ಯಾರ್ಥಿಗಳು ನನ್ಕಿಂತ ಉತ್ತಮವಾಗಿ ಬೆಳೀತಾರೆ, ನಿಮ್ಗಿಂತಲೂ ಉತ್ತಮವಾಗಿ ಬೆಳೀತಾರೆ ಅಂತ ನಾನು ಹೇಳ್ತೀನಿ.
ಇಲ್ಲಿವರೆಗೂ ನಮ್ಮ ಈ ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆ ವಾರಕ್ಕೊಂದು ಕಥೆಗೆ ತಮ್ಮದೇ ಆಗಿರುವಂತಹ ಅನಿಸಿಕೆಗಳನ್ನ ಹೇಳಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿರುವಂತಹ ಮಾತುಗಳನ್ನ ಹೇಳುವಂತಹ, ಸರ್ಕಾರಿ ಶಾಲೆಯಲ್ಲಿ ಈ ಥರದ ಚಟುವಟಿಕೆಗಳು ಎಷ್ಟು ಮುಖ್ಯ ಅನ್ನುವಂಥ ವಿಷಯವನ್ನ ಹೇಳುವಂತ ನಮ್ಮ ಅತಿಥಿಗಳಾಗಿರುವಂಥ ಕಲ್ಯಾಣಿ ಭಜಂತ್ರಿ ಅವರಿಗೆ ನಮ್ಮ ಎಲ್ಲ ಶಾಲಾ ಮಕ್ಕಳ ಪರವಾಗಿ ಮತ್ತು ನಮ್ಮ ಮುಖ್ಯ ಗುರುಗಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, ನಮ್ಮ ಸಮಸ್ತ ಭೀಮನಹಳ್ಳಿಯ ಗ್ರಾಮಸ್ಥರ ಪರವಾಗಿ, ತಂದೆ ತಾಯಿಯಂದರ ಪರವಾಗಿ ಮತ್ತು ನಮ್ಮ ಸರ್ಕಾರಿ ಶಾಲೆಯ ಎಲ್ಲ ಶಿಕ್ಷಕರ ಪರವಾಗಿ ನಾನು ಇವರನ್ನ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆ ವಾರಕ್ಕೊಂದು ಕಥೆಯ ಸರಣಿಗೆ 22ನೇ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಆದಿಯ ಕಡೆ ಅನಾದಿಯ ಕಡೆ, ಧನವ ಕಡೆ ಮನವ ಕಡೆ ಅನ್ನುವ ಕಡೆ, ಆಯತ ಸ್ವಾಯತ ಸನಿತವ ಕಡೆ, ಗುಹೇಶ್ವರ ಲಿಂಗದಲ್ಲಿ ಬಸವಣ್ಣನ ಕೃಪೆಯಿಂದ ನಿಮ್ಮ ಕಡೆ ಕಾಣ ಮಡಿವಾಳ ಮಾಚಯ್ಯ. ಸರ್ಕಾರಿ ಪ್ರೌಢಶಾಲೆ ಭೀಮನಹಳ್ಳಿ, ತಾಲೂಕು ಚಿತ್ತಾಪುರ, ಜಿಲ್ಲೆ ಕಲಬುರಗಿ. ನನ್ನ ಹೆಸರು ಶ್ರೀಮಂತ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೆ. ಮಾಯದ ಗಂಟೆ ಎಂಬ ಶೀರ್ಷಿಕೆ ಇಟ್ಟುಕೊಂಡು ಕಾವೇರಿ ಕಥೆ ಹೇಳಲು ಬರುತ್ತಿದ್ದಾರೆ. ಅವರಿಗೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ. ನಾನು ಹೇಳುತ್ತಿರುವ ಕಥೆಯ ಶೀರ್ಷಿಕೆ ಮಾಯದ ಗಂಟೆ. ಒಂದು ಊರಾಗ ದೊಡ್ಡದೊಂದು ಅರಮನೆ ಇರ್ತದ. ಅರಮನೆ ಮುಂದೆ ಒಂದು ಗಂಟೆ ಕಟ್ಟಿರ್ತಾರ. ಆ ಗಂಟೆ ಯಾಕೆ ಕಟ್ಟಿರ್ತಾರಂದ್ರ ಆ ಅರಮನೆಗೆ ರಾಜ ಇರೋದಿಲ್ಲ, ಅದಕ್ಕೆ ಆ ಗಂಟೆ ಬಾರಿಸಿದ್ರ ಅವ್ರು ರಾಜ ಆಗ್ತಿದ್ರು. ಒಂದು ಆಶ್ಚರ್ಯವಾದ ವಿಷಯ ಏನಂದ್ರ ಆ ಗಂಟೆ ಬಾರಿಸಿದವರು ಬರೀ 2 ವರ್ಷ ಮಾತ್ರ ಆಡಳಿತ ಮಾಡ್ಬೇಕಾಯ್ತು. 2 ವರ್ಷ ಆದ್ಮೇಲೆ ಅವರನ್ನು ಕಾಡಿಗೆ ಒಯ್ದು ಬಿಸಾಕಿ ಬರ್ತಿದ್ರು. ಆಮೇಲೆ ಅವರನ್ನು ಮತ್ತೆ ರಾಜ ಆಗೋಕ್ಕೆ ಒಪ್ಕೋತಿರ್ಲಿಲ್ಲ. ಹೀಗೆ ಹಲವಾರು ವರ್ಷಗಳು ನಡೆದವು. ಅದೇ ಊರಿನಲ್ಲಿ ಒಬ್ಬನು ರಾಜ ಆದ. ಆಮೇಲೆ ಅವನು 2 ವರ್ಷ ಆಡಳಿತ ಮಾಡಿದ್ಮೇಲೆ ಅವನಿಗೋಗಿ ಕಾಡಿಗೆ ಹೋಗಿ ಬಿಸಾಕಿ ಬರುವಾಗ ಒಬ್ಬ ಹುಡುಗ ನೋಡ್ತಾನ. ಆ ಹುಡುಗ ಬಂದು ಜನರಿಗೆಲ್ಲ ಹೇಳ್ತಾನ ವಿಷಯ. ಆಮೇಲೆ ಜನರು ಎಲ್ಲ ವಿಷಯ ತಿಳ್ಕೊಂಡು ರಾಜ ಆಗೋದಕ್ಕೆ ಯಾರು ಬರೋದಿಲ್ಲ. ಹೀಗೆ ಅರಮನೆಯವರು ಎಲ್ಲರೂ ಮಾತಾಡ್ಕೊಂಡು ಕುಂತಿರ್ತಾರ, ಯಾರು ರಾಜ ಆಗೋಕೆ ಬರವಲ್ರು ಅಂತ. ಆಮೇಲೆ ಅದೇ ಊರಿನಾಗ ಒಬ್ಬ ಭಿಕ್ಷುಕ ಇರ್ತಾನ. ಊರೂರು ಹೋಗಿ ಭಿಕ್ಷೆ ಹಾಕ್ರಮ್ಮ ಅಂತ ಕೇಳ್ತಾನ. ಅಲ್ಲಿ ಯಾರು ಹಾಕೋದಿಲ್ಲ. ಅವನಿಗೊಂದು ಅರಮನೆ ಕಾಣಿಸ್ತದ. ಅರಮನೆಗೆ ಹೋಗಿ ನನ್ಗೆ ಅದ್ರೊಳಗೆ ಜಾಸ್ತಿ ಊಟ ಅವೆಲ್ಲ ಸಿಗ್ತಾವಂತ ಬರ್ತಾನ ಆಸೆಯಿಂದ. ಅಲ್ಲಿ ಬಂದಾಗ ಅಮ್ಮ ತಾಯಿ ಭಿಕ್ಷೆ ಹಾಕಿ ಅಂತ ಕೂಗ್ತಾನ. ಆಗ ಅಲ್ಲಿ ಯಾರು ಬರೋದಿಲ್ಲ. ಅವನಿಗೆ ಗಂಟೆ ಕಣ್ಣಿಗೆ ಬೀಳ್ತದ. ಹೋಗಿ ಅದನ್ನ ಬಾರಿಸ್ತಾನ. ಆಗ ಅವರು ಅರಮನೆಯವರು ಎಲ್ಲರೂ ಖುಷಿಯಾಗಿ ಬರ್ತಾರ ಹೊರಗಡೆ. ಅಮ್ಮ ತಾಯಿ ಯಾರನ್ನು ಭಿಕ್ಷೆ ಹಾಕಿ ಅಂತ ಕೇಳ್ತಾನ ಅವನು. ಇಲ್ಲಿ ನಿಮ್ಗೆ ಬರೇ ಊಟ ಅಷ್ಟೇ ಹಾಕಲ್ಲ, ನಿಮ್ಗೆ ಈ ಊರಿನ ರಾಜ ಮಾಡ್ತೀವಿ ಅಂತಾರ. ಅವ್ನು ಖುಷಿ ಆಗ್ತಾನ. ಖುಷಿ ಆದ್ಮೇಲೆ ಅವನಿಗೋಗಿ ಹಾರ ಹಾಕಿ ರಾಜ ಮಾಡ್ತಾರ. ಹಂಗೆ 2 ವರ್ಷ ಆಡಳಿತ ಮಾಡಿದ ನಂತರ ಅವನಿಗೆ ಕಾಡಿಗೆ ಹೋಗಿ ಬಿಸಾಕ್ ಬರ್ಬೇಕಾಗಿತ್ತಲ್ಲ, ಅಸಲ್ಕೆ ಅವನಿಗೆ ಮೂರ್ಛೆ ತಪ್ಪೋ ಮಾತ್ರೆ ಹಾಕಿ ಆಯ್ತು. ಕಾಡಿಗೆ ಹೋಗ್ಬೇಕಂದ್ರ ನದಿ ಇತ್ತಲ್ಲಿ ಒಂದೊಂದು ದಾಟಿ ಹೋಗ್ಬೇಕಾಗಿತ್ತು. ಅದ್ರ ಸಲಕೆ ಅವರು ಅದಿದು ಹಡಗದಾಗಿ ಹೋಗ್ತಿರ್ತಾರ. ಹಡಗದಲ್ಲಿ ಅವ್ನು ಕೂರಿಸಿ ಹೋಗುವಾಗ ಸುತ್ತಮುತ್ತಲೆಲ್ಲ ನೋಡಿದಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಅವೆಲ್ಲ ಜನರೆಲ್ಲ ನಡೆದಾಡ್ತಿರ್ತಾರ. ಅಲ್ಲಿ ಯಾವ್ದು ಕಾಡು ಅದು ಏನು ಇರೋದಿಲ್ಲ. ಅವಾಗ ರಾಜನ್ಗೆ ಎಚ್ಚರಿಕೆ ಆಗ್ತದ. ಅಯ್ಯೋ ಮೂರ್ಖ ಸೈನಿಕರೇ, ಇದೆಲ್ಲ ನಾನು ಯಾವಾಗಲೂ ಆಡಳಿತ ಮಾಡೀನಿ, ನೀವು ಹೇಳ್ದಕ್ಕೆಲ್ಲ ಹ್ಞೂ ಎಂದು ತಲೆ ಬಗ್ಗಿಸಿ ಸುಮ್ಮನೆ ಕೂತ್ಕೊಳ್ಳೋಕಲ್ಲ ಅಂತಾನ. ಆಮೇಲೆ ಅವರು ಅರಮನೆಗೆ ಹಿಂತಿರುಗಿ ಬಂದು ಜನರಿಗೆಲ್ಲ ಈ ಊರಿನ ರಾಜ ನಾನೇ ಎಂದು ತಿಳಿಸ್ತಾರೆ. ಧನ್ಯವಾದ.
ಕೇಳಿದ್ರಲ್ಲ, ಕತೆ ಕೇಳಿದ್ರಿ. ಇವಾಗ ಕವನ ವಾಚನನೂ ಕೇಳೋಣ. ಪ್ರಜ್ವಲ್ 9th class ಕವನ ವಾಚನ ಹೇಳಲು ಬರ್ತಿದ್ದಾನೆ. ಸ್ವಾಗತ.
ನನ್ನ ಕವನದ ಶೀರ್ಷಿಕೆ ಅಪ್ಪ ಅಮ್ಮನೇ ದೇವರು. ಕವನ. ಕಲ್ಲನ್ನು ಪೂಜಿಸಿದಾಗ ದೇವರಾಗಲ್ಲ, ಕಲ್ಲನ್ನು ಪೂಜಿಸಿದಾಗ ದೇವರಾಗಲ್ಲ. ಆದರೆ ನಿಮ್ಮ ಮನೆಯಲ್ಲಿರುವ ತಂದೆ ತಾಯಿಗಳನ್ನು ಪೂಜಿಸಿ, ಅವರೇ ನಿಮ್ಮ ನಿಜವಾದ ದೇವರು. ಧನ್ಯವಾದ.
ಕೇಳಿದ್ರಲ್ಲ, ಕತೆನೂ ಕೇಳಿದ್ರಿ, ಆಗ ಕವನ ವಾಚನೂ ಕೇಳಿದ್ರಿ. ಇವಾಗ ನಾಟಕ ಪರಿಚಯ ಕೇಳೋಣ ಬನ್ನಿ. ದೀಪಿಕಾ ತಂದೆ ಅಶೋಕ, 9ನೇ ತರಗತಿ ಹೇಳಲು ಬರ್ತೀರಿ. ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾನು ನಾಟಕಕಾರರ ಪರಿಚಯ ಹೇಳುತ್ತಿದ್ದೇನೆ. ನಾಟಕಕಾರರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಇವರ ಜನನ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮದಲ್ಲಿ 1891ರಲ್ಲಿ ಜನಿಸಿದರು. ಇವರ ಕೃತಿಗಳು ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ. ಇವರಿಗೆ ಚಿಕ್ಕವೀರ ರಾಜೇಂದ್ರ ಕಾದಂಬರಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಪ್ರಸ್ತುತ ಗದ್ಯ ಭಾಗವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಯಶೋಧರೆ ನಾಟಕ ಎಂಬ ನಾಟಕದಿಂದ ಸಂಪಾದಿಸಿ ನಿಗದಿಪಡಿಸಲಾಗಿದೆ. ಧನ್ಯವಾದಗಳು.
ಕೇಳಿದ್ರಲ್ಲ ಕವರ್ ಕತೆ, ಕೃತಿಕಾರ ನಾಟಕಕಾರರ ಪರಿಚಯ ಕೇಳಿದ್ರಲ್ಲ, ಕತೆನೂ ಕೇಳಿದ್ರಿ, ಕವನ ವಾಚನೂ ಕೇಳಿದ್ರಿ, ನಾಟಕಕಾರರ ಪರಿಚಯನೂ ಕೇಳಿದ್ರಿ. ಇವಾಗ ಕತೆ ಹೇಳಿರಕ್ಕಂತ ಕಾವೇರಿಗೆ ನೆನಪಿನ ಕಾಣಿಕೆ ಕೊಡ್ತೀವಿ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ, ಲೇಖಕರು ಪಾಟೀಲ್ ಗುಂಡೂರು. ಕವನ ವಾಚನ ಹೇಳಿದಕ್ಕೋಸ್ಕರ ಪ್ರಜ್ವಲ್ ತಂದೆ ವೆಂಕಟೇಶ್ ಅವರಿಗೆ ನೆನಪಿನ ಕಾಣಿಕೆ ಕೊಡಲಾಗಿದೆ. ಭೂಮಿಗಿಳಿದ ಬೃಹಸ್ಪತಿ ರಾಮಚಂದ್ರ ಉಡುಪ. ನಾಟಕಕಾರರ ಪರಿಚಯ ಹೇಳಿದಕ್ಕಂತಾಗಿ ದೀಪಿಕಾ ತಂದೆ ಅಶೋಕ್. ಗಣೇಶ, ಲೇಖಕರು ಹರಿ. ತಮಗೆಲ್ಲರಿಗೂ ವಿನಂತಿಸಿಕೊಳ್ಳುವುದೇನೆಂದರೆ
ತಮಗೆಲ್ಲರಿಗೂ ವಿನಂತಿಸಿಕೊಳ್ಳುವುದೇನೆಂದರೆ
ವಿನಂತಿಸಿಕೊಳ್ಳುವುದೇನೆಂದರೆ
ನಮ್ಮ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ಶೇರ್ ಮಾಡಿ,
ಬೆಲ್ ಬಟನ್ ಒತ್ತಿ.
ಕಮೆಂಟ್.
ಕಾಮೆಂಟ್ ಮಾಡಿ.
ಮಾಡಿ.